ಹಲೋ ವೀಕ್ಷಕರೇ, ನಮ್ಮ ಶ್ರೀಧನು ರೆಸಿಪೀಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಶ್ರೂಮ್ ಗ್ರೇವಿನ ಸಿಂಪಲ್ಲಾಗಿ ಮಾಡ್ಕೊಂಬರೋಣ. ನಮ್ಮ ಹಳ್ಳಿ ವಿಧಾನದಲ್ಲಿ ಮಶ್ರೂಮ್ ಗ್ರೇವಿನ ಈರುಳ್ಳಿ ಜಾಸ್ತಿ ಹಾಕಿಬಿಟ್ಟು ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಮಶ್ರೂಮು ಸ್ವಲ್ಪ ಸೈಜ್ ದಪ್ಪ ಇದೆ, ತುಂಬ ಚೆನ್ನಾಗಿದೆ. ನಾನೇನು ಮಾಡ್ತಿದ್ದೀನಿ, ಚೆನ್ನಾಗಿ ಫಸ್ಟು ಮಣ್ಣು ಹೋಗೋ ಹಾಗೆ ತೊಳ್ಕೊಂಡು ಮೇಲಿನ ಸಿಪ್ಪೆ ಎಲ್ಲ ತೆಗೆದು, ಮೇಲೆ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೋಡಿ, ಇವಾಗ ಫ್ರೆಶ್ ಆಗಿದೆ ನೋಡಿ. ಇದನ್ನು ಇವಾಗ ಕಟ್ ಮಾಡ್ಕೊಂಬರೋಣ. ನೋಡಿ, ಸ್ವಲ್ಪ ದಪ್ಪ ದಪ್ಪ ಸೈಜ್ ಇದೆ. ನಾವು ಹಾಗೆ ಕೈಯಲ್ಲಿ ಮುರಿಯೋದಕ್ಕಿಂತ ಈ ಥರ ಚಾಕುದಲ್ಲಿ ಕಟ್ ಮಾಡಿದರೆ ಇದೇ ಥರ ಸ್ಲೈಸ್ ನಮಗೆ ತಿನ್ನುವಾಗನೂ ಸಿಗುತ್ತೆ. ಎಣ್ಣೆಲಿ ಫ್ರೈ ಆದರೆ ಅದು ಮುರಿದೋಗಲ್ಲ, ಚೆನ್ನಾಗಿರುತ್ತೆ. ಅಣಬೆಯಲ್ಲಿ ಒಂದು 4-5 ಜಾತಿ ಅಣಬೆಗಳಿದೆ. ಹಾಗೆ ಹಳ್ಳಿ ಕಡೆ ಈ ಸೀಸನಲ್ಲಿ ಹೋದರೆ ಒಂದು ಎಲ್ಲ ಥರದ ಅಣಬೆಗಳನ್ನು ನಾವು ನೋಡ್ಬೋದು. ಅದು ನಾಟಿ ಅಣಬೆ, ಇದು ಪಾರಂ ಅಣಬೆ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಒಂದು ಅಣಬೆಯಲ್ಲಿ 3-4 ಪೀಸನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಅಣಬೆ ಕಟ್ ಮಾಡಿ ಇವಾಗ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 3ರಿಂದ 4 ಚಮಚ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ ಜಾಸ್ತಿ ಹಾಕ್ಕೊಬೇಕು. ಒಂದು 3 ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಮಶ್ರೂಮ್ ಗ್ರೇವಿ ಮಾಡ್ತಾ ಇರೋದು. ಈ ಥರ ಈರುಳ್ಳಿ ಜಾಸ್ತಿ ಹಾಕಿದರೆ ಮಶ್ರೂಮ್ ಗ್ರೇವಿ ಅದ್ಭುತ ರುಚಿ ಕೊಡುತ್ತೆ. ಹಳ್ಳಿ ವಿಧಾನದ ಒಂದು ಗ್ರೇವಿ ಅಂತಲೇ ಹೇಳ್ಬೋದು ಇದಕ್ಕೆ. ಹಾಗೆ ನೋಡಿ, ಒಂದೆರಡರಿಂದ 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ. ಈಗ ನೋಡಿ, ಈರುಳ್ಳಿ ಚೆನ್ನಾಗಿ ಬೇಯ್ದಿದೆ. ಈಗ ನಾನು ಮಶ್ರೂಮ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಗೆ ಈರುಳ್ಳಿ ಜೊತೆಗೆ ಈ ಒಂದು ಮಶ್ರೂಮ್ ಹಾಕಿ ಸುಕ್ಕ ಪಲ್ಯ ಅಂತ ಮಾಡ್ಬೋದು. ಅದು ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು ಕಡೆ ಬೇಯ್ತಾ ಇರಲಿ, ಸ್ವಲ್ಪ ಸಿಮ್ಮಲ್ಲಿಟ್ಟು ಬಂದಿದ್ದೀನಿ. ಈಗ ನೋಡಿ, ನಾನೊಂದು ಮಸಾಲ ರೆಡಿ ಮಾಡ್ಕೊಳ್ತೀನಿ. ಒಂದು ಮಶ್ರೂಮ್ ಗ್ರೇವಿಗೆ ಸಿಂಪಲ್ ಮಸಾಲ ಅಂತಲೇ ಹೇಳ್ಬೋದು. 1 ಚಮಚದಷ್ಟು ಸಾಂಬಾರು ಪುಡಿ, ಹಾಗೆ 1 ಚಿಟಿಕೆ ಅರಿಶಿನ ಪುಡಿ ಹಾಕಿದ್ದೀನಿ. 1.5 ಚಮಚದಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. 1.5 ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪುಡಿಗಳೆಲ್ಲ ರೆಡಿ ಇದೆ. ಈಗ ಮಶ್ರೂಮು ಹಾಗೆ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಸ್ವಲ್ಪ ನೀರು ಬಿಟ್ಕೊಳ್ಳಿ. 1 ನಿಮಿಷಗಳ ಕಾಲ ಕ್ಯಾಪ್ ಮುಚ್ಕೊಂಬರೋಣ. ಇದು ಬೇಗ ಬೇಯುತ್ತೆ, ಮಶ್ರೂಮ್ ಲೇಟ್ ಆಗಲ್ಲ. ಈಗ ನೋಡಿ, ಮಸಾಲ ಪುಡಿಗಳೆಲ್ಲ ಇದೆಯಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಹೋಳಿನಷ್ಟು ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ನಮ್ಮ ಸಿಂಪಲ್ ಮಸಾಲ ರೆಡಿ ಆಯಿತು. ನಮ್ಮ ಮಶ್ರೂಮ್ ಗ್ರೇವಿಗೆ ಮಸಾಲ ರೆಡಿ ಆಯಿತು. ಈ ಥರ ಫೈನ್ ಪೇಸ್ಟ್ ಆಗಬೇಕು. ನೋಡಿ, ಈಗ ಮಶ್ರೂಮ್, ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬೇಯ್ದಿದೆ. ಇದಕ್ಕೆ ನಾನು ಮಸಾಲ ಹಾಕ್ತಾಯಿದ್ದೀನಿ. ನಾನು ರುಬ್ಕೊಂಡಿರೋ ಮಸಾಲ ಹಾಕ್ತಾಯಿದ್ದೀನಿ. ನಮಗೀಗ ಎಷ್ಟು ಗ್ರೇವಿ ಬೇಕೋ ನೋಡಿಕೊಂಡು ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಗ್ರೇವಿ ಅದ್ಭುತ ರುಚಿ ಕೊಡುತ್ತೆ. ಅಕ್ಕಿ ರೊಟ್ಟಿ, ಚಪಾತಿ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಸಾಂಬಾರು ರೀತಿ ಮಾಡೋದಕ್ಕಿಂತ ಈ ರೀತಿ ಗ್ರೇವಿಗಳನ್ನು ಮಾಡಿಕೊಂಡ್ರೆ ಮಶ್ರೂಮಲ್ಲಿ ತುಂಬ ರುಚಿ ಇರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಸ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಹಳ್ಳಿ ವಿಧಾನದ ಈರುಳ್ಳಿ ಮಶ್ರೂಮ್ ಗ್ರೇವಿ ಸಿಂಪಲಾಗಿ ಮಾಡಿ ಶೇರ್ ಮಾಡಿದ್ದೀನಿ. ಈ ಒಂದು ಗ್ರೇವಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.